ರಾಮರಾಜ್ಯದ ಪರಿಕಲ್ಪನೆಯಲ್ಲಿ ದೀನದಲಿತರ, ಅನಾಥ ಜನರ, ಪಶು ಪಕ್ಷಿ ಪ್ರಾಣಿಗಳ ಶುಶ್ರೂಷೆಗಾಗಿ ಜೀವನವನ್ನೇ ಮುಡಿಪಾಗಿಟ್ಟ ಉಡುಪಿಯ ಇಬ್ಬರು ಸಾಮಾಜಿಕ ಧುರೀಣರಿಗೆ ಅಯೋಧ್ಯೆ ಮಂಡಲೋತ್ಸವ ಪುರಸ್ಕಾರದ ಮೂಲಕ ಶ್ರೇಷ್ಠ ಗೌರವ ಪ್ರಾಪ್ತಿಯಾಗಿದೆ. ನಿತ್ಯಾನಂದ ಒಳಕಾಡು ಮತ್ತು ವಿಶು ಶೆಟ್ಟಿ ಅಂಬಲಪಾಡಿಯವರಿಗೆ ಅಯೋಧ್ಯೆ ರಾಮ ಮಂದಿರ ಟ್ರಸ್ಟಿಗಳಾದ ಶ್ರೀ ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಶ್ರೀರಾಮ ದೇವರ ಮಂಡಲೋತ್ಸವದಲ್ಲಿ ಶುಕ್ರವಾರ ನಡೆದ ಉತ್ಸವದಲ್ಲಿ ಶ್ರೀರಾಮದೇವರಿಗೆ ಅಭಿಷೇಕ ಮಾಡಿದ ತಲಾ ಒಂದು ಕೆಜಿ ತೂಕದ ಒಂದು ಲಕ್ಷ ರೂಪಾಯಿ ಮೌಲ್ಯದ ರಜತ ಕಲಶವನ್ನು ನೀಡಿ ಇಬ್ಬರ ಸಾಮಾಜಿಕ ಕಾರ್ಯಗಳನ್ನು ಅಭಿನಂದಿಸಿ ಸನ್ಮಾನಿಸಿದ್ದಾರೆ. ಶ್ರೀಗಳು ಇಬ್ಬರನ್ನ ಮಠದ ವೆಚ್ಚದಲ್ಲೇ ವಿಮಾನದಲ್ಲಿಯೇ ಅಯೋಧ್ಯೆಗೆ ಬರಮಾಡಿಕೊಂಡು ಪುರಸ್ಕರಿಸಿ ಅವರ ಸಾಮಾಜಿಕ ಕಾರ್ಯಗಳನ್ನು ಕೊಂಡಾಡಿದ್ದಾರೆ. ರಾಮ ಮಂದಿರವಾಗಿದೆ, ಇನ್ನು ರಾಮರಾಜ್ಯವಾಗಬೇಕು. ಅದಕ್ಕಾಗಿ ಎಲ್ಲರೂ ದೀನಜನರ ಸೇವೆ, ಗೋಸೇವೆಗಳಿಗೆ ಮುಂದಾಗಿ ಎಲ್ಲರ ಕ್ಷೇಮ, ಸಮಾಜದ ಸುಖ ನೆಮ್ಮದಿಗಾಗಿ ಸಮಾಜದ ಸುಖ ಸಮೃದ್ಧಿಗಾಗಿ ಶ್ರಮಿಸಬೇಕೆಂದು ಎಲ್ಲೆಡೆ ಕರೆ ನೀಡುತ್ತಿರುವ ಶ್ರೀಗಳು ಆ ಕಾರ್ಯಗಳನ್ನೇ ದಶಕಗಳಿಂದ ನಡೆಸುತ್ತಿರುವ ಒಳಕಾಡು ಮತ್ತು ವಿಶು ಶೆಟ್ಟರನ್ನ ಸನ್ಮಾನಿಸಿರುವುದು ಅತ್ಯಂತ ವಿಶೇಷವಾಗಿದೆ. ಉಡುಪಿಯ ಇಬ್ಬರು ಸಾಮಾಜಿಕ ಮುಖಂಡರ ಸೇವಾ ಕಾರ್ಯಗಳಿಗೆ ಉಡುಪಿಗೆ ಸಂದ ಗೌರವವೂ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆ ರಘುಪತಿ ಭಟ್, ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ತೇಜಸ್ವಿನಿ ಅನಂತಕುಮಾರ್, ಅಂತಾರಾಷ್ಟ್ರೀಯ ಖ್ಯಾತಿಯ ವಯಲಿನ್ ಮಾಂತ್ರಿಕ ಡಾಕ್ಟರ್ ಎಲ್ ಶ್ರೀಗಳ ಆಪ್ತರಾದ ವಾಸುದೇವ ಭಟ್ ಪೆರಂಪಳ್ಳಿ, ಶ್ರೀನಿವಾಸ ಪ್ರಸಾದ್, ವಿಷ್ಣುಮೂರ್ತಿ ಆಚಾರ್ಯ, ಕೃಷ್ಣ ಭಟ್, ಮಹೇಶ್ ಠಾಕೂರ್, ಸುವರ್ಧನ್ ನಾಯಕ್ ಮೊದಲಾದವರು ಉಪಸ್ಥಿತರಿದ್ದರು.
ಇವತ್ತಿನಲ್ಲಿ ಪೂಜ್ಯ ಶ್ರೀಪಾದಂಗಳವರ ಬಹಳ ವಿರಾಟ್ ಕಲ್ಪನೆ ರಾಮರಾಜ್ಯ ಆಗಬೇಕು ಅಂತ ಹೇಳುವಂತದ್ದು. ಕಂಡಲ್ಲಿ ಹೋದಲ್ಲಿ ಬಂದಲ್ಲಿ ಅವರ ಸ್ತುತಿ, ಅವರ ಸ್ಮರಣೆ, ಅವರ ಮಾತು ಇವತ್ತು ರಾಮರಾಜ್ಯ ಆಗಬೇಕು. ನಾವೆಲ್ಲರೂ ಆ ಬಗೆಯಲ್ಲಿ ನಮ್ಮ ಭಾವಂತವನ್ನ ತೋರಬೇಕು ಅಂತ ಹೇಳುವಂತಹ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಕಲ್ಪನೆ ಏನು ಅಂತ ಹೇಳಿದ್ರೆ, ಯಾರು ಕೂಡ ರಾಮರಾಜ್ಯದಲ್ಲಿ ಯಾರು ಕೂಡ ಶಿಕ್ಷಣ ಹಸನ ವ್ಯಸನಗಳಿಂದ ವಂಚಿತರಾಗಬಾರ್ದು, ಗೋವುಗಳು ಸುರಕ್ಷಿತವಾಗಿರಬೇಕು, ಅದರ ಜೊತೆಗೆ ಎಲ್ಲ ಬಡಬಗ್ಗರು ದೀನದಲಿತರು ಕೂಡ ನೆಮ್ಮದಿಯ ಬದುಕನ್ನು ಕಾಣುವಂತಾಗಬೇಕು ಅಂತ. ಅದಕ್ಕೆ ಅವರದ್ದೇ ಆದಂತಹ ವಿಶೇಷವಾದಂತಹ ಕಲ್ಪನೆಯಲ್ಲಿ ದೀನದಲಿತರ ಸೇವೆಗಾಗಿ ಯಾರು ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೋ ಅವರಿಗೆ ಇಲ್ಲಿ ಮಂಡಲೋತ್ಸವದಲ್ಲಿ ಭಾಗಿಯಾಗುವಂತಹ ವಿಶೇಷವಾದಂತಹ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದರ ಒಂದು ಭಾಗವಾಗಿ ಇವತ್ತು ನಮ್ಮ ಉಡುಪಿಯಿಂದ ಇಬ್ಬರು ಧೀಮಂತ ಸಮಾಜ ಸೇವಕರು ಅಂತ ಹೇಳಿಕೊಳ್ಳಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಇಬ್ಬರನ್ನ ಪೂಜ್ಯ ಶ್ರೀಪಾದಂಗಳವರು ಬರಮಾಡಿಕೊಂಡು ಅವರಿಗೆ ಇಲ್ಲಿ ರಾಮನ ಪ್ರಸಾದವನ್ನು, ಅವರು ಮಾಡಿದ ಸೇವಾ ಕಾರ್ಯಕ್ಕೆ ರಾಮನ ಪ್ರಸಾದವನ್ನು ನೀಡಬೇಕು ಅಂತ ಹೇಳುವಂತ ಅಭಿಪ್ರಾಯವನ್ನ, ಸಂಕಲ್ಪವನ್ನು ಮಾಡಿ ಸದಾಶಯದಿಂದ ಅವರನ್ನು ಬರಮಾಡಿಕೊಂಡಿದ್ದಾರೆ. ಇವರಿಬ್ಬರನ್ನು ನಾನು ಎರಡು ವಾಕ್ಯಗಳಲ್ಲಿ ಪರಿಚಯ ಮಾಡಿಕೊಡಬೇಕು. ನಿತ್ಯಾನಂದ ಒಳಕಾಡು ಅಂತ ಹೇಳಿ, ಇನ್ನೊಬ್ಬರು ವಿಶು ಶೆಟ್ಟಿ ಅಂಬಲಪಾಡಿ ಅಂತ. ಉಡುಪಿಯಲ್ಲಿ ಅನಾಥ ಬಂಧು ಅಂತ ಹೇಳುವಂತ ಶಬ್ದಗಳಿಗೆ ಅತ್ಯಂತ ಅನ್ವರ್ಥವಾದಂತಹ ಇಬ್ಬರು ವ್ಯಕ್ತಿಗಳು ವಿಶು ಶೆಟ್ಟಿ ಮತ್ತು ನಿತ್ಯಾನಂದ ಒಳಕಾಡು. ಅವರು ಮಾಡ್ತಾ ಇರುವಂತಹ ಕೆಲಸ ಏನು ಅಂತ ಹೇಳುವಂತದ್ದನ್ನ ಇಡೀ ನಾಡು ಕಣ್ಣೆತ್ತಿ ನೋಡ್ತಾ ಇದೆ. ಅದು ಅತ್ಯಂತ ಯಾವ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲೋ ಅದನ್ನ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ನೂರಾರು ಹೆಣಗಳನ್ನ, ಅನಾಥ ಶವಗಳ ಸಂಸ್ಕಾರ ಇರ್ಬೋದು, ಕೊರೋನಾ ಹೊತ್ತಿನಲ್ಲಿ ಅವರು ಮಾಡುವಂತಹ ಕೆಲಸಗಳಿರ್ಬೋದು, ಸಾವಿರಾರು ಜನರಿಗೆ ರಕ್ತದಾನ ಮಾಡುವಂತಹ ಕೆಲಸ ಇರ್ಬೋದು. ಅದರ ಜೊತೆಗೆ ಸಮಾಜದ ಎಲ್ಲ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಅಂಕು ಟೊಂಕುಗಳಿಗೆ ಧ್ವನಿಯಾಗಿ ನಾವು ಮಾಡಬೇಕಾದಂತ ಕೆಲಸ ನಾವೆಲ್ಲ ಹೇಳ್ಕೊಂಡು ಹೋಗ್ತಾ ಇರ್ತೇವೆ, ರಸ್ತೆ ಸರಿ ಇಲ್ಲ, ಕರೆಂಟ್ ಇಲ್ಲ, ಮತ್ತೊಂದಿಲ್ಲ ಅಂತ. ಆದ್ರೆ ಅದಕ್ಕೆ ಆಡಳಿತ ವ್ಯವಸ್ಥೆಯನ್ನ ಕಣ್ತೆರೆಯುವಂತಹ ರೀತಿಯಲ್ಲಿ ಸಮಾಜವನ್ನ ಬಡಿದೆಬ್ಬಿಸುವಂತಹ ಕೆಲಸವನ್ನು ಅವರು ನಿತ್ಯ ನಿರಂತರವಾಗಿ ದಶಕಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಉಡುಪಿಯ ಆಸುಪಾಸಿನಲ್ಲಿ ಯಾರೇ ಅನಾಥರಿರಲಿ, ಬಡಬಗ್ಗರಲ್ಲಿ, ರಸ್ತೆ ಬದಿಯಲ್ಲಿ ಇದ್ರೆ, ಅವ್ರು ಯಾರೇ ಅಸಹಾಯಕರಾಗಿರೋ ಸ್ಥಿತಿಯಲ್ಲಿ ಇದ್ರೆ ಅವರನ್ನು ಎತ್ತಿಕೊಂಡು ಹೋಗಿ ಅವರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಕಲ್ಪಿಸಿ ಅವರನ್ನು ಮತ್ತೆ ನಾಗರಿಕ ಸಮಾಜದ ಹೊಸ್ತಿಲಲ್ಲಿ ತಂದು ನಿಲ್ಲಿಸುವಂತಹ ಒಂದು ಧೀಮಂತ ಕರ್ತವ್ಯವನ್ನ ಅವರು ದಶಕಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಅದು ಅದ್ಭುತವಾದಂತಹ ಕೆಲಸ, ಅದು ದೇವರಿಗೆ ಸಲ್ಲುವಂತಹ ಕೆಲಸ ಅಂತ ಹೇಳುವಂತಹದ್ದು ಪೂಜ್ಯ ಶ್ರೀಪಾದಂಗಳವರ ಗಮನಕ್ಕೆ ಬಂದಿರುವಂತಹದ್ದು. ಅದು ಅವರ ಸೇವೆ ರಾಮನಿಗೆ ಸಂದಿದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಇವತ್ತು ಪೂಜ್ಯ ಶ್ರೀಪಾದಂಗಳವರು ಇನ್ನಿಬ್ಬರು ಈಶ್ವರ ಮಲ್ಪೆ ಮತ್ತು ರವಿ ಕಟ್ಪಾಡಿ ಅಂತ ಅವರಿಬ್ಬರನ್ನು ಕೂಡ ಪೂಜ್ಯ ಶ್ರೀಪಾದಂಗಳವರಿಗೆ ಮಂಡಲೋತ್ಸವದಲ್ಲಿ ಮಂಡಲೋತ್ಸವದ ಪುರಸ್ಕಾರದೊಂದಿಗೆ ರಾಮನ ಪ್ರಸಾದವನ್ನು ನೀಡಿ ಅನುಗ್ರಹಿಸಬೇಕು ಅಂತ ಹೇಳುವಂತ ಸಂಕಲ್ಪವನ್ನು ಇಟ್ಟುಕೊಂಡು ಅವರನ್ನು ಬರಮಾಡಿಕೊಂಡಿದ್ದಾರೆ. ಅವರಿಗೆ ನಾಳೆ ದಿನ ರಾಮನ ಮಂಡಲೋತ್ಸವದ ಕಲಶಾಭಿಷೇಕದ ರಜತ ಕಲಶ ಪ್ರಸಾದವನ್ನು ನೀಡಿ ನೀವು ಮಾಡ್ತಾ ಇರುವ ಕೆಲಸ ಅಂತ ಹೇಳುವಂತಹದ್ದು ರಾಮನಿಗೆ ಸಂದಿದೆ ಅಂತ ಹೇಳುವಂತಹ ಒಂದು ಪ್ರಸಾದವನ್ನು ಅವರು ನೀಡಲಿಕ್ಕಿದ್ದಾರೆ. ಇವತ್ತು ಅವರು ಬಂದಿದ್ದಾರೆ. ಅವರಿಗೆ ಎಲ್ಲ ಸದ್ಭಕ್ತರ ಉಪಸ್ಥಿತಿಯಲ್ಲಿ ಅವರು ಮಾಡಿದ ಸೇವಾ ಕಾರ್ಯವನ್ನು ಪೂಜ್ಯ ಶ್ರೀಪಾದಂಗಳವರು ಅಭಿನಂದಿಸಿ ಅವರಿಗೆ ರಾಮನ ಪ್ರಸಾದವನ್ನು ನೀಡ್ತಾ ಇದ್ದಾರೆ.